ಆಗ ಕೃಷ್ಣನ ಹತ್ರ ಬಹಳ ಅದ್ಭುತವಾದ ಒಂದು ಪ್ರಶ್ನೆ ಕೇಳ್ತಾನೆ. ಕೃಷ್ಣ ಯತತಿ ತುಂಬ ಪ್ರಯತ್ನ ಪಟ್ಟಿದ್ದಾನೆ, ಆಮೇಲೆ ಶ್ರದ್ಧೆಯೋಪೇತಃ, ಶ್ರದ್ಧೆಗೆ ಒಳಗೊಂಡು ಇದ್ದಾನೆ, ಶ್ರದ್ಧೆಯನ್ನು ಬಿಟ್ಟಿಲ್ಲ. ಯೋಗಾತ್ ಚಲಿತ ಮಾನಸ, ಆದರೆ ಆ ಯೋಗ ಇದೆಯಲ್ಲ ಅದರಿಂದ ಸ್ವಲ್ಪ ಮನಸ್ಸು ಚಂಚಲವಾಗಿದೆ, ಗಟ್ಟಿ ಇಲ್ಲ. ಹೀಗಾಗಿ ಅಪ್ರಾಪ್ಯ ಸಂಸಿದ್ಧಿ, ನಿಜವಾಗಿ ಏನಾಗಬೇಕಿತ್ತಲ್ಲ ಅದು ಆಗಿಲ್ಲ, ಸಿದ್ಧಿ ಆಗಲಿಲ್ಲ, ಅಪ್ರಾಪ್ಯ ಸಿಗಲಿಲ್ಲ, ದೊರೆಯಲಿಲ್ಲ. ಕಾಮ್ ಗತಿಂ ಕೃಷ್ಣ ಗಚ್ಚತಿ, ನಾವೆಲ್ಲ ಕೇಳ್ತೇವಲ್ಲ ಅದೇ ಪ್ರಶ್ನೆ ಅರ್ಜುನನದು. ಎಷ್ಟು ಅದ್ಭುತ ಪ್ರಶ್ನೆ. ಅವನು ಅರ್ಧ ನಡೆದ, ಅವನಿಗೆ ನಿಜವಾಗಿ ಎಲ್ಲ ಪ್ರಯತ್ನ ಪಟ್ಟಿದ್ದಾನೆ, ಶ್ರದ್ಧೆಯೂ ಇದೆ, ಯಾಕೋ ಚಂಚಲ ಮನಸ್ಸು ಯೋಗದಲ್ಲಿ ತೊಡಗಲಿಕ್ಕೆ ಬಿಡಲಿಲ್ಲ, ಹೀಗಾಗಿ ಸಿದ್ಧಿ ಆಗಲಿಲ್ಲ. ಅವನ ಗತಿ ಏನು ಕೃಷ್ಣ? ನಾವು ಹೇಳ್ತೇವಲ್ಲ, ನಾವು ಈ ಸಾರಿ ಎಲ್ಲ ದೇವರನ್ನು ನೆನೆದು ನಮಗೆ ಪೂರ್ತಿ ಆಗಲಿಲ್ಲ, ಮುಂದೆ ಅಂತ ಕೇಳ್ತೇವಲ್ಲ, ಅದೇ ಪ್ರಶ್ನೆ ಅರ್ಜುನ ಕೇಳುವುದು. ಮುಂದೆ ನಾನು ಎಲ್ಲಿಯವರೆಗೆ ಒಂಬತ್ತು ಮೆಟ್ಟಲು ಹೋಗಿದ್ದೇನೆ, ಹತ್ತನೇ ಮೆಟ್ಟಲಲ್ಲಿ ಭಗವಂತ ಇದ್ದ, ಯಾಕೋ ಆಗಲಿಲ್ಲ, ಆಗ ನನ್ನ ಗತಿ ಏನು ಕೃಷ್ಣ ಅಂತ ಅರ್ಜುನನ ಪ್ರಶ್ನೆ. ಮುಂದಿನ ಪ್ರಶ್ನೆ ಅವ ಮುಂದುವರಿಸಿ ಕೇಳುತ್ತಾನೆ ಅರ್ಜುನನಿಗೆ, ಅಲ್ಲ, ಒಂದು ವೇಳೆ ಹಾಗೆ ಯೋಗಭ್ರಷ್ಟನಾದವ ಕಶ್ಚಿನ್ ಉಭಯೋ ವಿಭ್ರಷ್ಟ, ಅವನು ಆಚೆಗೂ ಇಲ್ಲದೆ ಈಚೆಗೂ ಇಲ್ಲದೆ, ಆ ಲೋಕವೂ ಸೇರಲ್ಲ ಈ ಲೋಕವೂ ಸೇರಲ್ಲ, ಯಾಕಂದ್ರೆ ಈ ಲೋಕ ಬೇಡ ಅಂತ ಬಿಟ್ಟು ಸುಮಾರು ದೂರ ಹೋಗಿದ್ದಾನೆ, ಆ ಲೋಕಕ್ಕೆ ಹೋಗಲಿಲ್ಲ, ಅಪ್ರಾಪ್ಯ ಸಂಸಿದ್ಧಿ ಅರ್ಧ ಆಗಿದೆ. ಆಗ ಅವನು ಉಭಯ ವಿಭ್ರಷ್ಟ, ಉಭಯಕ್ಕೂ ಇಲ್ಲವಾಗಿ, ಅತ್ತ ಇಹವಿಲ್ಲ ಇತ್ತ ಪರವಿಲ್ಲ ಅನ್ನುವ ಹಾಗಾಗಿ ಅವನೇನಾದರೂ ಕಶ್ಚಿನ್ ಅಭ್ರ ಚಿನ್ನ ಅಭ್ರಂ ಇವ ನಶ್ಯತಿ, ಅವನೇನಾದರೂ ಕೆಲವೊಮ್ಮೆ ಮೋಡಗಳು ಬರ್ತಾವಲ್ಲ, ಚದುರಿದ ಮೋಡಗಳು, ಉಪಯೋಗಕ್ಕಿಲ್ಲ, ಮಳೆ ಬರಲ್ಲ, ಒಂದ್ಸಲ ಬಂದು ಮೋಡ ಆದಾಗ ಕಾಣ್ತದೆ, ಏನೂ ಮಳೆ ಸುರಿಸದೆ ಫಲವಿಲ್ಲದೆ ಹೊರಟು ಹೋಗ್ತವೆ, ವ್ಯರ್ಥ ಮೋಡಗಳು. ಹಾಗೆ ಇವನ ಜೀವನ ವ್ಯರ್ಥವಾಗ್ತದ. ಕಶ್ಚಿನ್ ಚಿನ್ನ ಅಭ್ರಮ್ಯವ, ತುಂಡು ಮೋಡಗಳ ಹಾಗೆ ನಶ್ಯತಿ, ನಾಶವಾಗ್ತದ ಅಂತ ಅರ್ಜುನ ಬಹಳ ಕಳಕಳಿಯಿಂದ ಪ್ರಶ್ನೆ ಕೇಳಿದಾಗ ಕೃಷ್ಣ ಹೇಳ್ತಾನೆ, ನಹಿ ಕಶ್ಚಿತ್ ಕಲ್ಯಾಣಕೃತ್ ದುರ್ಗತಿಂ ತಾತ ಗಚ್ಚತಿ. ಯಾವನೇ ಒಬ್ಬ ಒಳ್ಳೆಯ ಕೆಲಸ ಮಾಡಿದವ, ಕಲ್ಯಾಣಕೃತ್ ಕಶ್ಚಿತ್ ಯಾವನೇ ಇರಲಿ, ಅವನೆಂದಿಗೂ ಕೂಡ ದುರ್ಗತಿಂ ನ ಗಚ್ಚತಿ, ಕೆಟ್ಟದ್ದನ್ನು ಎಂದೂ ಸೇರುವುದಿಲ್ಲ. ಮತ್ತೆ ಅವನವನೆಷ್ಟು ಪುಣ್ಯ ಮಾಡಿದ್ದಾನೆ ಆ ಪುಣ್ಯದ ಲೋಕ ಸೇರ್ತಾನೆ ಅಂತ ಮೊದಲು ಹೇಳಿ, ನಹಿ ಕಶ್ಚಿತ್ ಕಲ್ಯಾಣ ಕೃತ್ ತಾತ ದುರ್ಗತಿಂ ಗಚ್ಚತಿ. ಇಲ್ಲಿ ನೋಡಿ ಭಾವ ನೋಡಿ ಕೃಷ್ಣನದ್ದು, ಕೇಳಿದ ಮಗುವಿನ ಬಗ್ಗೆ ಎಂಥ ಕಾಳಜಿ. ಮಗು, ತಾತ ಅನ್ನೋದು ಸಂಸ್ಕೃತದಲ್ಲಿ ಮಗು ಅಂತಲೂ ಅರ್ಥ. ಪುಟ, ನಿನ್ನ ಅರ್ಧ ದಾರಿ ವ್ಯರ್ಥ ಆಗುವುದಿಲ್ಲ ಮಗು, ನೀನು ಹಾಗೆ ಭಾವಿಸಬೇಡ. ಯಾಕೆ ಗೊತ್ತಾ? ಒಳಿತು ನಡೆದಿದ್ದಿ ಎಂಟು ಮೆಟ್ಟಲು, ನೀನು ಆ ಎಂಟು ಮೆಟ್ಟಲಿನ ನಂತರಕ್ಕೆ ಏನು ಬೇಕು ಅದನ್ನೇ ಪಡೀತಿ. ಹೇಗೆ ಕೃಷ್ಣ ಹೇಳ್ತಾನೆ, ಮುಂದೆ ಒಂದಿಷ್ಟು ಕಾಲ ನೀನು ಮಾಡಿದ ಪುಣ್ಯಕ್ಕನುಗುಣವಾಗಿ ಒಂದಿಷ್ಟು ಕಾಲ ಲೋಕದಲ್ಲಿದ್ದು ನಂತರ ಶುಚೀನಾಂ ಶ್ರೀಮತಾಂ ಗೇಹೆ ಯೋಗಭ್ರಷ್ಟೋ ಅಭಿಜಾಯತೆ. ಅವನು ಅತ್ಯಂತ ನಿರ್ಮಲ ಮನಸ್ಸಿನವರ ಅಥವಾ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾನೆ. ಪರಿಶುದ್ಧರ ಮನೆಯಲ್ಲಿ ಅಥವಾ ಶ್ರೀಮಂತರ ಮನೆಯಲ್ಲಿ ಆ ಯೋಗಭ್ರಷ್ಟನು ಹುಟ್ಟುತ್ತಾನೆ. ನಾವೇನಾದರೂ ಶ್ರೀಮಂತರಾಗಿದ್ದರೆ ನೆನಪಿಟ್ಟುಕೊಳ್ಳಬೇಕು ಕೃಷ್ಣನ ಮಾತು. ನಾವು ಯೋಗಭ್ರಷ್ಟ ಅಭಿಜಾಯತೆ. ನಾವು ಎಲ್ಲೋ ಅರ್ಧ ಕೆಲಸ ಮಾಡಿ ಬಂದಿದ್ದೇವೆ ಭಗವಂತನದ್ದು, ಅದಕ್ಕೆ ನಾವು ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ದೇವೆ ಅಂತ ನೆನಪಿಟ್ಟುಕೊಳ್ಬೇಕು. ಶ್ರೀಮತಾಮ್ ಅನ್ನೋದಕ್ಕೆ ಕೇವಲ ಆರ್ಥಿಕ ಶ್ರೀಮಂತಿಕೆ ಅಂತ ಭಾವಿಸಬೇಡ. ಭೌತಿಕ ಶ್ರೀಮಂತಿಕೆಯ ಮನೆಯಲ್ಲೂ ಹುಟ್ಟುವ ತುಂಬ ಜ್ಞಾನಿಗಳು, ಭೌತಿಕವಾಗಿ ಶ್ರೀಮಂತ ಇರುವ, ಬುದ್ಧಿಯಿಂದ ಪ್ರಬಲರಾಗಿ, ಈಗ ನೋಡಿದ್ರಲ್ಲ ಯಾರೋ ಒಬ್ಬರು ಬ್ರಹ್ಮೋಸನ್ನು ಕಂಡು ಹುಡುಕುವವರ ಮನೆಯಲ್ಲಿ ಹುಟ್ಟಬಹುದು, ಬೌದ್ಧಿಕ ಶ್ರೀಮಂತಿಕೆ. ಪರಿಶುದ್ಧರು, ಸಾತ್ವಿಕರು, ಪರಿಶುದ್ಧರು ಇರುವ ಮನೆಯಲ್ಲಿ ಹುಟ್ಟುತ್ತೇವೆ. ಹಾಗಾಗಿ ಯಾರಾದರೂ ಪರಿಶುದ್ಧರ ಮನೆಯಲ್ಲಿ ದೋಷಗಳಿಲ್ಲದೆ ತಪ್ಪುಗಳನ್ನು ಮಾಡದ ಒಳ್ಳೆಯವರ ಮನೆಯಲ್ಲಿ ಹುಟ್ಟಿದರೆ ನೆನಪಿಟ್ಕೊಳ್ಬೇಕು, ನಾವು ಯೋಗಭ್ರಷ್ಟೋ ಅಭಿಜಾಯತೆ. ಮುಂದೆ ಕೃಷ್ಣ ಏನು ಹೇಳಿದ ಅಷ್ಟೇ ಹೇಳಲಿಲ್ಲ. ಅಥವಾ ಮುಂದಿನ ಮಾತು ಬಹಳ ವಿಶೇಷವಾದ್ದು, ಅಥವಾ ಯೋಗಿನಾಂ ಏವ ಕುಲೇ ಭವತಿ ಧೀಮತಾಂ ಏತದ್ಧೇ ದುರ್ಲಭತರಂ, ಬಹಳ ಅಪರೂಪ ಜನ್ಮ ಯದೀದೃಶಂ. ಈ ಲೋಕದಲ್ಲಿ ಲೋಕೇ ಯದೀದೃಶಂ ಜನ್ಮ ಏತದ್ಧಿ ಸುದುರ್ಲಭಂ, ಬಹಳ ಅಪರೂಪ. ಎಂಥದ್ದು? ಯೋಗಭ್ರಷ್ಟರು ಒಂದೋ ಪರಿಶುದ್ಧರ ಮನೆಯಲ್ಲಿ ಹುಟ್ಟುತ್ತಾರೆ ಅಥವಾ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾರೆ. ಎರಡು ಆಪ್ಷನ್ ಹೇಳಿದ. ಮೂರನೇದೊಂದು ವಿಶೇಷ ಆಪ್ಷನ್ ಇದೆ. ಕೆಲವರು ಯೋಗಿಗಳ ಮನೆಯಲ್ಲಿಯೇ ಹುಟ್ಟುತ್ತಾರೆ, ಜ್ಞಾನಿಗಳ ಮನೆಯಲ್ಲಿಯೇ ಹುಟ್ಟುತ್ತಾರೆ. ಅದು ಬಹಳ ಅಪರೂಪ. ಅವರು ಯೋಗಭ್ರಷ್ಟರೇ. ಯಾಕೆ ಹುಟ್ಟುತ್ತಾರೆ?
ನಾನು ಯಾವಾಗಲೂ ಹೇಳೋದಿದೆ, ಈ ಶ್ಲೋಕ ಹೇಳಿದ ಕೂಡಲೇ ಒಮ್ಮೆ ನನ್ನ ಧ್ವನಿ, ನನ್ನ ಮನಸ್ಸು, ನನ್ನ ಬುದ್ಧಿ, ನನ್ನ ಚಿತ್ತ ಎಲ್ಲವೂ ತಣ್ಣಗಾಗ್ತದೆ. ಬಹಳ ಹೆಮ್ಮೆಯಿಂದ ಕಾಲರ್ ಏರಿಸಿ ನಾವು ಬನ್ನಂಜೆ ಗೋವಿಂದಾಚಾರ್ಯರ ಮಕ್ಕಳು ಅಂತ ಹೇಳುವ ಹಾಗಿಲ್ಲ. ಯಾವುದೋ ಕಾಲದ ಅರ್ಧ ನಡೆದ ಪಥದ ಯೋಗಭ್ರಷ್ಟ ಅವಸ್ಥೆಯಲ್ಲಿ ಬಿದ್ದ ಕಾರಣವಾಗಿ ಆ ಪಾಪವೋ ಪುಣ್ಯವೋ ಮಾಡಿದ ಏನು ಅರ್ಧ ಭಾಗ ಇದೆ, ಅದರ ಫಲವಾಗಿ ದೊಡ್ಡವರ ಮನೆಯಲ್ಲಿ ಭಗವಂತ ಹುಟ್ಟಿಸಿದ್ದಾನೆ, ಪೂರ್ಣ ಮಾಡು ಅಂತ. ಈಗಲೂ ನೆನಪಾಗದಿದ್ದರೆ ಮತ್ತೆ ಮತ್ತೆ ಯೋಗಭ್ರಷ್ಟರು ಮತ್ತೆ ಹುಟ್ಟುವ ಹಾಗಾದೀತು. ಹಾಗಾಗಿ ಕೃಷ್ಣ ಎಷ್ಟು ಕ್ಲಿಯರ್ ಆಗಿ ನಾವು ಎಲ್ಲಿ ಹುಟ್ಟಿದ್ದೇವೆ ಅನ್ನುವುದರ ಮೇಲೆ ನಮ್ಮ ನಡೆ ಎಷ್ಟೆಷ್ಟು ಅನ್ನುವುದನ್ನೂ ಎಚ್ಚರಿಸುವಾಗ ನಾವು ಎಚ್ಚರ ತಪ್ಪಿದರೆ ಅವನದಲ್ಲ ದೋಷ, ನಮ್ಮ ದೋಷ. ಹಾಗಾಗಿ ಒಬ್ಬ ಜ್ಞಾನಿಗಳ ಮನೆಯಲ್ಲಿ ನಾವು ಹುಟ್ಟಿದ್ದೇವೆ ಅನ್ನೋದು ಹೆಮ್ಮೆಯ ವಿಷಯವಲ್ಲ. ಯಾವುದೋ ಅರ್ಧ ಮಾಡಿದ ಪಾಪಕ್ಕೆ ಪುಣ್ಯ ಕಾರ್ಯವನ್ನು ಮತ್ತೆ ಪಡೆಯುವುದಕ್ಕೆ, ಮಾಡುವುದಕ್ಕೆ ನಾವು ಮತ್ತೆ ನಡೆಯಬೇಕಾದ ದಾರಿ ಇದೆ. ಅದನ್ನು ನಡೆದು ತೋರಿಸಿ ಅಂತ ಕೃಷ್ಣ ಸವಾಲು. ಅದರ.